ಯುವ ಪೀಳಿಗೆಯನ್ನು ಆವರಿಸಿರುವ ಮಾದಕ ವಸ್ತುಗಳಿಂದ ದೈಹಿಕ ಮಾತ್ರವಲ್ಲ, ಮಾನಸಿಕ ಆರೋಗ್ಯವೂ ಹದಗೆಡುತ್ತದೆ. ಕುಟುಂಬ ಹಾಗೂ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆದ್ರಿಂದ ಓದಿನತ್ತ ಗಮನಹರಿಸಿ ಗುರಿ ಸಾಧನೆಯತ್ತ ಮುನ್ನುಗ್ಗುವಂತೆ ಮಡಿಕೇರಿ ಡಿವೈಎಸ್ಪಿ ಮಹೇಶ್ ಕುಮಾರ್ ಕಿವಿಮಾತು ಹೇಳಿದ್ದಾರೆ. ಕೊಡಗು ಜಿಲ್ಲಾ ಪೊಲೀಸ್ ವತಿಯಿಂದ ಮಡಿಕೇರಿ ನಗರ ಸಂಚಾರಿ ಪೊಲೀಸ್ ಠಾಣೆ ಸಹಯೋಗದಲ್ಲಿ ಮಡಿಕೇರಿಯ ಜೂನಿಯರ್ ಕಾಲೇಜಿನಲ್ಲಿ ನಡೆದ ಅಂತರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭೂಕಂಪ, ಸುನಾಮಿ ಸಂಭವಿಸಿ ಜಗತ್ತಿಗೆ ಆಪತ್ತು ಬರುವ ಕಾಲವೊಂದಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಜಗತ್ತನ್ನು ಮುಳುಗಿಸುವ ಶಕ್ತಿ ಇರೋದು ಮಾದಕ ವಸ್ತುಗಳಿಗೆ ಮಾತ್ರ ಎಂಬಂತಾಗಿದೆ. ಆದ್ರಿಂದ ಇಡೀ ವಿಶ್ವವೇ ಮಾದಕ ದ್ರವ್ಯಗಳ ವಿರುದ್ಧ ನಿಂತಿದೆ. ಕುತೂಹಲಕ್ಕೆಂದು ಪ್ರಾರಂಭವಾಗುವ ಮಾದಕ ವಸ್ತುಗಳ ಸೇವನೆ ಮುಂದೊಂದು ದಿನ ಚಟವಾಗಿ ಅದು ವ್ಯಕ್ತಿಯನ್ನೇ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಹಂತಕ್ಕೆ ತಲುಪುತ್ತದೆ. ಆಗ ಆ ವ್ಯಕ್ತಿಗೆ ತಾನು ಯಾರು, ಏನು ಮಾಡ್ತಿದ್ದೇನೆಂಬ ಅರಿವು ಕೂಡ ಇರೋದಿಲ್ಲ. ಮಾದಕ ವಸ್ತು ಖರೀದಿಗೆ ಹಣ ಇಲ್ಲವಾದಾಗ ಕಳ್ಳತನದ ದಾರಿ ಹಿಡಿಯುತ್ತಾನೆ. ಮುಂದೆ ಆತ ಕ್ರಿಮಿನಲ್ ಆಗುವ ಸಾಧ್ಯತೆ ಇರುತ್ತದೆ. ಆದ್ರಿಂದ ಯುವ ಪೀಳಿಗೆ ಸಮಾಜಘಾತುಕ ಶಕ್ತಿಯಾಗದೆ ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಬೇಕೆಂದು ತಿಳಿ ಹೇಳಿದರು.
ಮಾಡ್ತಾ ಇರ್ತೀರಿ ಅಂತ ಕಂಟ್ರೋಲ್ ಇರಲ್ಲ. ಮೊದಲನೇದಾಗಿ ಓದ್ಲಿಕ್ಕೆ ಇಷ್ಟ ಆಗಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಆಗಲ್ಲ, ತಂದೆ ತಾಯಿ ಏನು ಮಾತಾಡ್ತಾ ಇದ್ದಾರೆ ಊಟ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ, ಊಟ ಬೇಕಾಗಲ್ಲ ನಿಮಗೆ, ತಂದೆ ತಾಯಿ ಜೊತೆ ಮಾತಾಡಲ್ಲ, ಫ್ರೆಂಡ್ಸ್ ಜೊತೆ ಮಾತಾಡಿ ಸೇರೋಲ್ಲ, ಯಾಕಂದ್ರೆ ನಿಮ್ಗೆ ಒಂದೇ ಒಂಥರ ಒಂಟಿ ಜೀವನ ಬೇಕು ಅಂತೇಳಿ. ಕೊನೆಗೆ ಇದನ್ನೆಲ್ಲ ಪಡ್ಕೊಳ್ಳಿಕ್ಕೆ ಹಣದ ಅವಶ್ಯಕತೆ ಇರ್ತದೆ. ಬಹಳ ಮುಖ್ಯವಾಗಿ ಯಾರು ಫ್ರೀ ಮಾಡಲ್ಲ ಇದನ್ನ, ಹಣದ ಅವಶ್ಯಕತೆ ಇರ್ತದೆ. ಹಣದ ಅವಶ್ಯಕತೆ ಬೇಕಾದಾಗ ಎಷ್ಟು ದಿನ ನೀವು ತಂದೆ ತಾಯಿ ಹತ್ರ ಕೇಳ್ತೀರಿ, ಎಷ್ಟು ಕೊಡ್ತಾರೆ ಅವರು? ತುಂಬಾ ಜಾಸ್ತಿ ಆಗ್ತಾ ಹೋದಾಗ ನೆಕ್ಸ್ಟ್ ಇಳಿಯೋದು ಕಳ್ಳತನಕ್ಕೆ. ಕಳ್ಳತನ ಮನೇಲಿ ಶುರು ಮಾಡ್ತೀರಿ, ಕಳ್ಳತನವನ್ನ ಚಿಕ್ಕ ಪುಟ್ಟ ಕಳ್ಳತನ ಶುರು ಮಾಡ್ತೀರಿ, ಮನೇಲಿ ಮುಗಿದ ಮೇಲೆ ಹೊರಗಡೆ ಬರ್ತೀರಿ, ಬೇರೆ ಬೇರೆ ಥರ ಕಳ್ಳತನ ಆಗ್ತದೆ. ಜೊತೆಗೆ ಇದು ಕ್ರೈಮಿಗೆ ಲೀಡ್ ಮಾಡ್ತದೆ, ನಿಮ್ಮನ್ನ ಒಬ್ಬ ಕ್ರಿಮಿನಲ್ ಆಗಿ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ನೀವಾಗಿ ಉಳಿಯೋದಿಲ್ಲ. ಮೊದಲನೇದು ನಿಮಗೆ ನೀವಿಲ್ಲ, ಎರಡನೇದು ನಿಮ್ಮ ತಂದೆ ತಾಯಿಗೆ ನೀವಿಲ್ಲ, ಈ ಸಮಾಜಕ್ಕೆ ನೀವಿಲ್ಲ, ಈ ಸಮಾಜಕ್ಕೆ ಕಂಟಕವಾಗಿ ನೀವು ಅಂದ್ರೆ ನಾನು ಹೇಳ್ತಾ ಇರೋದು ಸಮಾಜ, ನೀವು ಅಂತ ದಯಮಾಡಿ ತಪ್ಪು ತಿಳ್ಕೊಳ್ಳೋದು ಬೇಡ. ಈಗಕ್ಕಾಗಿ ನಾವೆಲ್ಲ ವಿರೋಧ ಮಾಡಬೇಕು ಅನ್ನೋ ನಿರ್ಧಾರ ಮಾಡಬೇಕು. ನಮಗೆ ಮಾಡೋಕ್ಕೆ ಒಳ್ಳೆ ಕೆಲಸ ಬೇರೆ ಬೇಕಾದಷ್ಟಿದೆ. ನೀವು ಓದಿ ನಿಮ್ಮ ಗುರಿ ಸಾಧನೆ ಮಾಡಿ, ಒಂದು ಇಂಜಿನಿಯರೋ ಡಾಕ್ಟರ್ ಆಗಿ ಎಲ್ಲ ಆಗೋಕ್ಕಿಂತ ಮುಂಚೆ ನೀವೇನೇ ಡಾಕ್ಟರ್ ಇಂಜಿನಿಯರ್ ಆದರೂ ಮೊದಲು ಮಾನವರಾಗಿ ಅನ್ನೋದು ನಮ್ಮ ಕುವೆಂಪು ಅವರು ಹೇಳ್ತಾರೆ. ಅದ್ರಲ್ಲಿ ತುಂಬ ಅರ್ಥ ಇದೆ. ಯಾಕಂದ್ರೆ ಸಮಾಜಕ್ಕೆ ನೀವು ಒಳ್ಳೇದು ಮಾಡಿದವ್ರು ಪರವಾಗಿಲ್ಲ, ಕೆಟ್ಟದ್ದಾಗಿ ನೀವು ಬಿಂಬಿತವಾಗಬಾರ್ದು. ಸಮಾಜಘಾತುಕ ಶಕ್ತಿ ಅಥವಾ ಸಮಾಜಕ್ಕೆ ಕೆಟ್ಟದ್ದು ಮಾಡುವಂಥ ವ್ಯಕ್ತಿಗಳಾಗಿ ನೀವು ಸಮಾಜಕ್ಕೆ ಬಂದಾಗ ಸಮಾಜ ನಿಮ್ಮನ್ನು ದೂರ ಇಡ್ತದೆ, ನೀವು ಸಮಾಜ ನಿಮ್ಮನ್ನು ದೂಷಣೆ ಮಾಡ್ತದೆ, ಕಾನೂನು ಅದಕ್ಕೆ ಒಪ್ಪಲ್ಲ. ಆ ನಿಟ್ಟಿನಲ್ಲಿ ನಾವು ನಿಮ್ಮಲ್ಲಿ ಇಷ್ಟೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಸುಮಾರು 15 ಶಾಲೆಗಳಿಂದ ಇಲ್ಲಿ ಬಂದಿದ್ದೀರಿ, ಸುಮಾರು 60, 75 ಜನ ಬಂದಿದ್ದೀರಿ. ನಿಮ್ಮಗಳಿಗೆ ಆಗತಕ್ಕಂಥ ಅನುಭವಗಳನ್ನ ನಿಮ್ಮ ಸಹಪಾಠಿಗಳ ಜೊತೆ ಹಂಚ್ಕೊಳ್ಳಿ. ಇದು ತಪ್ಪು, ಮಾಡಬಾರ್ದು. ಯಾರಾದ್ರೂ ಮಾಡ್ತಾ ಇದ್ರೆ ಅದನ್ನ ಕಡಿವಾಣ ಹಾಕುವಂಥದ್ದು ಮಾಡಿ. ಮಾಡ್ತಾ ಇರೋನು ಕೆಟ್ಟವನಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಕೆಟ್ಟವನಲ್ಲ.
ಅದೇನೋ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅದನ್ನು ಹೊರತರುವಂಥ ಪ್ರಯತ್ನಕ್ಕೆ ನೀವು ಒಂದು ಮುನ್ನುಡಿಯನ್ನು ಬರೀಬೋದು. ನೋಡಿ ಸರ್, ನಮ್ಮ ಟೀಚರ್ ಹತ್ರ ಬಂದು ಹೇಳ್ಬೋದು, ಇಂಥ ವ್ಯಕ್ತಿ ಈ ಥರ ಇದು ಮಾಡ್ತಾ ಇದ್ದಾರೆ, ಇಂಥ ವ್ಯಕ್ತಿ ಚಾಕ್ಲೇಟ್ ತಿಂತಾ ಇದ್ದಾನೆ ಅಂತೇಳಿ. ಅವಾಗ ನಾವು ಸರಿ ಮಾಡಿ ಪರಿಸುವಂಥ ದಾರಿ ನಮ್ಮಲ್ಲಿದೆ. ಕೌನ್ಸಿಲಿಂಗ್ ಮಾಡಿ ಅವರನ್ನು ಸರಿ ದಾರಿಗೆ ತರುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಅವರನ್ನ ದೋಷ ಮಾಡೋದು.
ವೃತ್ತ ನಿರೀಕ್ಷಕ ರಾಜು ಮಾತನಾಡಿ, ಮಾದಕ ವಸ್ತುಗಳ ಸರಬರಾಜು ಹಾಗೂ ಸೇವನೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದು ಪೊಲೀಸರ ಕರ್ತವ್ಯ. ಅದರಂತೆ ಯುವ ಪೀಳಿಗೆ ದುಶ್ಚಟಗಳಿಗೆ ದಾಸರಾಗದಂತೆ ನೋಡಿಕೊಳ್ಳುವುದು ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಪ್ರೌಢಾವಸ್ಥೆಯಲ್ಲೇ ಅರಿವು ಮೂಡಿಸುವ ಮೂಲಕ ದಾರಿ ತಪ್ಪದಂತೆ ಎಚ್ಚರ ವಹಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಪರಾಧ ಮತ್ತು ಅಪಘಾತ ಪ್ರಕರಣಗಳ ಹಿನ್ನೆಲೆ ನೋಡಿದಾಗ ಹೆಚ್ಚಿನ ಪ್ರಕರಣಗಳಲ್ಲಿ ಮಾದಕ ವಸ್ತುಗಳ ಪ್ರಭಾವ ಕಂಡುಬರ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಶಾಲಾ ಮಕ್ಕಳಲ್ಲಿ, ಕಾಲೇಜು ವಿದ್ಯಾರ್ಥಿಗಳಲ್ಲಿ ಮತ್ತು ನಾಗರಿಕರಲ್ಲಿ ಅರಿವು ಮೂಡಿಸುವ ಕೂಡ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿನ ನಮ್ಮ ಮಡಿಕೇರಿ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಶಾಲಾ ಮಕ್ಕಳಿಗಾಗಿ ಒಂದು ಮಾದಕ ದ್ರವ್ಯ, ಏನು ಮಾದಕ ದ್ರವ್ಯವಿದೆ ಅದ್ರ ಬಗ್ಗೆ, ಅದರದ ಒಂದು ಅನಾಹುತಗಳ ಬಗ್ಗೆ, ಅಪಾಯಗಳ ಬಗ್ಗೆ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ನು ಮತ್ತು ಪ್ರಬಂಧ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲೂ ಸಂಚಾರ ಪೊಲೀಸ್ ಠಾಣೆಯವರು ಈ ಕಾರ್ಯಕ್ರಮ ನಡೆಸೋದಕ್ಕೆ, ಅದರಲ್ಲೂ ಶಾಲಾ ಮಕ್ಕಳನ್ನ ನಡೆಸೋದಕ್ಕೆ ಒಂದು ಹಿನ್ನೆಲೆಯೂ ಕೂಡ ಇದೆ. ಯಾಕೆಂತಂದರೆ ನಮ್ಮಲ್ಲೇನು ನಾವು ಅಪಘಾತಗಳ ಮತ್ತು ಅಪರಾಧಗಳ ಅಂಕಿಅಂಶಗಳನ್ನು ತೆಗೆದ್ರೆ ಅದರದ ಹಿನ್ನೆಲೆ ಮಾದಕ ದ್ರವ್ಯಗಳ ಪ್ರಭಾವ, ಅದು ಮದ್ಯಪಾನ, ಆಲ್ಕೋಹಾಲ್ ಇರ್ಬೋದು ಅಥವಾ ಗಾಂಜಾ, ಡ್ರಗ್ಸ್ ಈ ರೀತಿಯ ಇದಿರ್ಬೋದು. ಅದರಿಂದಾಗಿ ಸಾಕಷ್ಟು ಅಪರಾಧಗಳು ಮತ್ತು ಅಪಘಾತಗಳು ಜರುಗ್ತಾ ಇರ್ತಕ್ಕಂಥದ್ದು ನಮ್ಮ ಅಂಕಿಅಂಶಗಳಲ್ಲಿದೆ. ಸೊ ಈ ಹಿನ್ನೆಲೆಯಲ್ಲಿ ಮಕ್ಕಳಾದ ನೀವು ಮನಸ್ಸು ಮಾಡಿದ್ರೆ ಮೊದಲು ನಿಮ್ಮ ಕುಟುಂಬದಿಂದ ಪ್ರಾರಂಭವಾಗಿ ನಿಮ್ಮ ನೆರೆಹೊರೆ, ನಂತರ ಸಮಾಜದವರೆಗೂ ಕೂಡ, ಮತ್ತು ವಿಶೇಷವಾಗಿ ಹೈಸ್ಕೂಲ್ ಮಕ್ಕಳಿರ್ತಾರೆ. ಇದು ಏನು ಪ್ರೌಢಾವಸ್ಥೆಗೆ ದಾಟಿ ತರುಣಾವಸ್ಥೆಗೆ ಹೋಗ್ತಕ್ಕಂಥ ಹಂತದಲ್ಲಿ ಯಾವುದೇ ಕಾರಣಕ್ಕೂ ದಾರಿ ತಪ್ಪಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಿಮ್ಮಿಂದ ನಾವು ಈಗ ಪ್ರಾರಂಭ ಮಾಡಿದ್ದೀವಿ. ಸೊ ನೀವು ಈ ಕಾರ್ಯಕ್ರಮಕ್ಕೆ ಇಡೀ ನಿಮ್ಮ ಶಾಲೆಯ ಎಲ್ಲರ ಪರವಾಗಿ ಒಂದು ಪ್ರತಿನಿಧಿಯಾಗಿ ಬಂದಿದ್ದೀರಿ. ಸೊ ಆ ಬಂದದ್ದಕ್ಕಾಗಿ ತಮಗೆ ನಾನು ಅಭಿನಂದನೆಗಳನ್ನ ಕೂಡ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ತಮಗೆ ಸಾಕಷ್ಟು ಎಲ್ಲರೂ ಕೂಡ ಇಷ್ಟು ವರ್ಷದವರೆಗೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ನಿಮ್ಮ ಮನೆಗೆ ಯಾರಾದ್ರೂ ನೆಂಟರು ಬಂದರೂ ಹೌದು, ಗೆಸ್ಟ್ ಬಂದರೂ ಹೌದು, ಅಥವಾ ನೆರೆಹೊರೆಯವರು, ನೀವು ಯಾವುದೇ ಮದುವೆಗೆ ಹೋಗಿ ಫಂಕ್ಷನ್ಗೆ ಹೋಗಿ ಒಂದು ಪ್ರಶ್ನೆ ಏನಂದರೆ, ಮುಂದೆ ಏನಾಗ್ತೀಯ ನೀನು, ದೊಡ್ಡವನಾದ್ಮೇಲೆ ಏನಾಗ್ತೀಯಾ, ಏನು ಕನಸು ನಿಂದು, ಏನಮ್ಮ ಕನಸು ನಿಂದು ಅಂತ. ಸೊ ಸಾಕಷ್ಟು ಪ್ರಶ್ನೆಗಳು, ನೀವು ಅದಕ್ಕೆ ಉತ್ತರನೂ ಕೊಡ್ತಾ ಇರ್ತೀರ. ಸೊ ಅದಕ್ಕೆ ಶ್ರಮನೂ ಪಡ್ತಾ ಇರ್ತೀರ. ಆದರೆ ಇದಕ್ಕೆಲ್ಲ ದಾರಿ ತಪ್ಪಿಸೋ ರೀತಿಯಲ್ಲಿ ಈ ರೀತಿಯ ಮಾದಕ ದ್ರವ್ಯ ವ್ಯಸನಿಗಳ ಒಂದು ಚಟಗಳೇನಿರುತ್ತೆ ಅದಕ್ಕೆ ನಾವು ನೀವು ದಾಸರು ಕೂಡ ಆಗಬಾರ್ದು, ಆ ಕಡೆಗೆ ಗಮನನೂ ಕೂಡ ಕೊಡಬಾರ್ದು. ಜೊತೆಗೆ ಆ ರೀತಿ ಇದ್ದಂಥ ನಿಮ್ಮ ಸ್ನೇಹಿತರನ್ನ ನೀವು ಶಾಲಾ ಶಿಕ್ಷಕರಿಗೆ, ನೆರೆಹೊರೆಯವರಿದ್ರೆ ನಿಮ್ಮ ಪೋಷಕರಿಗೆ ಹೇಳೋ ಮುಖಾಂತರ, ಇವ್ನು ಈ ರೀತಿ ಮಾಡ್ತಾ ಇದ್ದಾನೆ, ಇವನು ಈ ರೀತಿ ಜೊತೆ ಸೇರ್ತಾ ಇದ್ದಾನೆ, ಇದನ್ನೆಲ್ಲ ಹೇಳೋ ಮುಖಾಂತರ ಅವ್ರನ್ನ ಸರಿದಾರಿಗೆ ತರ್ತಕ್ಕಂಥ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ.
ನಗರ ವ್ಯಾಪ್ತಿಯ 15 ಶಾಲೆಗಳ ಸುಮಾರು 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ಅಪಾಯದ ಕುರಿತು ಚಿತ್ರಕಲೆ ಹಾಗೂ ಪ್ರಬಂಧ ಸ್ಪರ್ಧೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಡಿಕೇರಿ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ಗಳಾದ ತಮ್ಮಯ್ಯ, ಶ್ರೀಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ದೊಡ್ಡೇಗೌಡ, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಗುರುರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.